ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳನ್ನ ಓಪನ್ ಮಾಡಿಸಿದಂತಹ ಸಿನಿಮಾಗಳಲ್ಲಿ ಕೃಷ್ಣಂ ಪ್ರಣಯ ಸಖಿ ಕೂಡ ಒಂದು. ಈಗಾಗಲೇ 100 ಡೇಸ್ ಅಂದ್ರೆ 100 ದಿನಗಳನ್ನ ಪೂರೈಸಿ ಶತಕದ ಸಂಭ್ರಮದಲ್ಲಿದೆ ಚಿತ್ರತಂಡ. ಆದರೆ ಚಿತ್ರದ ಕುರಿತು ಹಲವಾರು ದಿನಗಳಿಂದ ಜನರನ್ನ ಕಾಡ್ತಾ ಇದ್ದಂತಹ ಒಂದು ಪ್ರಶ್ನೆ ಅಂದ್ರೆ ಅದು ಕೃಷ್ಣಂ OTT release date. Kannada cine ರಸಿಕರು ಈ ವರ್ಷ ತುಂಬಾ ದಿನ ಸರ್ಚ್ ಮಾಡಿದಂತಹ ಕನ್ನಡದ ಸಿನಿಮಾ ಇದು. ಈ ಹಿಂದೆ ಸಾಕಷ್ಟು ಬಾರಿ ಕೃಷ್ಣಂ ಪ್ರಣಯ ಸಖಿ OTTಗೆ ಬರಲಿದೆ ಅಂತ ಸುದ್ದಿಯಾಗಿತ್ತು. ಆದ್ರೆ OTTಗೆ ಮಾತ್ರ ಬಂದಿರಲಿಲ್ಲ. ಆದ್ರೆ ಈಗ ಪಕ್ಕಾ ದಿನಾಂಕವನ್ನ ಸೂಚಿಸಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ನಟನೆಯ ಕೃಷ್ಣಂ ಪ್ರಣಯ ಸಖಿ ಇದೇ ತಿಂಗಳ ಕೊನೆಯಲ್ಲಿ OTTಗೆ ಬರಲಿದೆ. ನವೆಂಬರ್ 29ರಂದು ನೀವು ನಿಮ್ಮ ಮನೆಯಲ್ಲಿನೇ ಕುಳಿತು ಈ ಸಿನಿಮಾವನ್ನ ನೋಡಬಹುದು. ಶ್ರೀನಿವಾಸ ರಾಜು ನಿರ್ದೇಶನದ ಅರ್ಜುನ್ ಜನ್ಯ ಸಂಗೀತ ಇರುವಂತಹ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಆಗಸ್ಟ್ 15ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಿತ್ತು. ಇದು ಸಂಪೂರ್ಣವಾಗಿ ಕಾಮಿಡಿ ರೋಲರ್ ಕೋಸ್ಟರ್ ಸಿನಿಮಾ ಆಗಿದೆ. ಟ್ರೇಲರ್ ಬಿಡುಗಡೆ ಮಾಡದೆ ಕೇವಲ ಹಾಡುಗಳ ಮೂಲಕನೇ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆತಂದಿತ್ತು ಈ cinema. Golden star Ganesh, Malavika Nair, Sharanya Shetty, Shashikumar, Girish Shivanna, Rangayana Raghu, Sadhu Kokila, Kuri Pratap ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇತ್ತೀಚಿನ ಕೆಲ ದಿನಗಳಲ್ಲಿ ಬಿಡುಗಡೆಯಾದಂತಹ ಸಿನಿಮಾಗಳ ಪೈಕಿ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಜೊತೆಗೆ ಜನಮೆಚ್ಚುಗೆಯನ್ನು ಸಹ ಪಡೆದು ಇದೀಗ OTTಯಲ್ಲೂ ಕೂಡ ನಮಗೆ ವೀಕ್ಷಣೆಗೆ ಲಭ್ಯವಾಗಿದೆ. ದ್ವಾಪರ ದಾಟಲು ಸೇರಿದಂತಹ ವಿವಿಧ ಹಾಡುಗಳ ಮೂಲಕ ನಿರೀಕ್ಷೆ ಹುಟ್ಟು ಹಾಕಿರುವಂತಹ ಕೃಷ್ಣಂ ಪ್ರಣಯ ಸಖಿ ವೀಕ್ಷಕರಿಂದ ಪಾಸಿಟಿವ್ ಟಾಕ್ ಪಡೆದುಕೊಂಡಿದೆ. ಗೋಲ್ಡನ್ ಸ್ಟಾರ್ ನಟನೆಯ ಈ ಸಿನಿಮಾದ ಕುರಿತು ಎಲ್ಲೆಡೆ ಪ್ರಶಂಸೆ ಮೆಚ್ಚುಗೆಯ ಸುರಿಮಳೆ ಮೂಡಿತ್ತು. ಕೆಲವರು ಇದು ಸಾಕಷ್ಟು ಸಿನಿಮಾಗಳನ್ನ ಒಂದೆಡೆ ಸೇರಿಸಿ ಮಾಡಿದಂತಹ ಒಂದು ಕತೆ ಅಂತನೂ ಕೂಡ ಹೇಳ್ತಾ ಇದ್ರು. ಆದ್ರೂ ಕೂಡ ನೋಡುಗರಲ್ಲಿ ಕುತೂಹಲ ಮಾತ್ರ ತಣದಿಲ್ಲ. ಇದೀಗ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನ ಕೃಷ್ಣಂ ಪ್ರಣಯ ಸಖಿ ಮೂವಿಯನ್ನ OTTಯಲ್ಲಿ ನೋಡಬಹುದಾಗಿದೆ.